నిదానం
ఓ నువ్వు తప్పు
నిదానం.
కరెక్ట్గా చెప్పు.
చెప్తా ఉన్నావు. ఇప్పటికి నువ్వు నేను నా తలలో ఎన్ని ఎంటుకలు అన్ని తలలో
ఇన్ని దాళ్ళు పోయినా,
ఏయ్,
పోయిందా?
ఇన్ని దాళ్ళు పోయినా ఏమి లే నాకు, ఏమి లే,
ఏం తిన్నాక ఎవరికి? ఏం నెట్లో వచ్చి పట్టుకుంటివి చెప్పు.
చెడు చేయండి చెప్పు.
ఏమి సబ్జెక్ట్లే.
నువ్వు చచ్చి నువ్వు మాకు పడితే మేమేం చేయాలి?
ఆయన మంచిది, ఆయన అట్లా
ఇంక అట్లా మంచి దానికి ఏంటికి వచ్చి పట్టుకుంటే నువ్వు?
వాళ్ళు సంతోషంగా ఉండలేక చూడలేక కాదాదిత్తం వాళ్ళు నేను పుట్టేయండి అంతే.
ఏంటికి నీకేం నీకేం చేయండి? నీకేమన్నా చేయండారే మళ్ళా అన్నేం చేసిరా నీకే?
ఏమి లే, నా పుట్టు చూడతున్నా, అదే నా కోపము.
ఇంకెందుకు వస్తువా?
అదే పాపం అయితే నిన్నేమన్నా చంపేసినారు ఎవరన్నా?
అదే కోపం అంటే వచ్చేసి కొడతానేస్తావా?
నువ్వు చచ్చిన దానికి మాకేమే చంపేయంటే అట్లా కూడా ఒరే చంపేసినారా వాళ్ళు పట్టిన నిజమేరాను చంపేసినామా?
అట్లా వాళ్ళు కాదు, ఆయన చాలా మంచిది మా పెద్దమ్మ.
ఓహో ఓహో బా, ఏం పెద్దమ్మని పెట్టినది అనుకో నువ్వు.
నాకు దీన్ని కోసి నిమ్మకాయలు వేసి
కాదు, ఏం పెద్దమ్మని పెట్టుకున్నావు? ఆ పెద్దమ్మని పట్టి కదా ఈ కూడి చేసింది ఇదే.
కిందకే చాలు. కూర్చొని ఆర్పు పోతానని చెప్పు.
కూర్చో.
ఆర్పో ఆర్పో.
పోతానమ్మా, పోతాను.
అదేమదే మంత్రిస్తా ఉండవా? కరెక్ట్గా ఆర్పా. అయ్యా నోట్లో ఎత్తేస్తా ఇప్పుడు ఆర్పలేదంటే. చేయలే ఆర్పా.
చేతితో ఆర్పల్లా
ఇలా అమ్ముకో, ఇట్లా
ఆర్పో ఆర్పో ఆర్పా.
అమ్ముకో, అట్లా అమ్ముకో గట్టిగా.
జోర్లో కొట్టు ఆర్కో. అయ్యా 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 అయ్యా
యా
పోయేకి మనసు లేదంట.
నోట్లో ఎత్తేస్తాను మళ్ళీ ఇప్పుడు.
లేదు,
ఆర్పలేదు. ఆర్పో కరెక్ట్గా ఆర్పో ఆర్పో.
కంపి.
కాళ్ళు ఆర్పు.
అమ్ముకో అమ్ముకో చేయలే.
నువ్వు చేయలే.
ಓಕೆ ಸರ್, ನಮಸ್ತೆ. ನಮಸ್ತೆ.
ನಮಸ್ಕಾರ ಸ್ವಾಮಿ.
ಇದು ಮಂಡ್ಲಿ ಬಗ್ಗೆ ಒಂದೆರಡು ಮಾತು ಹೇಳಿ ತಿಳಿಸ್ಕೊಡ್ತೀರಾ?
ಏನಾದರೂ ಇರಲಿ, ಗಾಳಿ, ಪ್ರೇತ, ಪಿಶಾಚಿ, ದೆವ್ವ ಏನಾದರೂ ಇರಲಿ, ಇಲ್ಲಿಗೆ ಬಂದರೆ, ದೇವಸ್ಥಾನಕ್ಕೆ ಬಂದರೆ ಫಸ್ಟ್ನೇ ವಾರ ತಿಳ್ಕೊತೀವಿ ಏನು ಎಂತ ಅಂತ. ಎರಡನೇ ವಾರ ಬರಕ್ಕೆ ಕೇಳಿದ್ರೆ ಪೂಜೆ ಸಾಮಾನೆಲ್ಲ ತರಕ್ಕೆ ಹೇಳ್ತೀವಿ. ಆಮೇಲೆ ಮಂಡ್ಲ ಹಾಕ್ತೀವಿ. ಮಂಡ್ಲ ಹಾಕಿ ಏನೇ ಇರಲಿ, ಭೂತ ಪ್ರೇತ ಪಿಶಾಚಿಗಳನ್ನು ಏನೇ ಆಗಲಿ, ಏನೇ ಆಗಿರಲಿ, ಡಾಕಿನಿ ಯಕ್ಷಿಣಿ ಏನೇ ಆಗಲಿ ಇದ್ದರೆ ಇಲ್ಲಿ ಬಿಡಿಸ್ತೀವಿ ನಾವು. ಬಿಡಿಸೋದಕ್ಕೆ ಒಂದೇ ಒಂದು ರೂಪಾಯಿ ಕಾಸು ಇಸ್ಕೊಳ್ಳಲ್ಲ ಸ್ವಾಮಿಗೆ. 100 ರೂಪಾಯಿ ಟೋಕನ್ ಇರುತ್ತೆ ಅಷ್ಟೇ. ಎಲ್ಲ ಬಿಡಿಸೋದೆಲ್ಲ ಫ್ರೀಯಾಗೇ ಬಿಡಿಸ್ಕೊಡ್ತೀವಿ. 100% ರಿಸಲ್ಟ್ ಕೊಡ್ತೀವಿ.
ನಾವು ಬೆಂಗಳೂರಿಂದ ಬರ್ತಿರೋದು. ಇದು ಮೂರನೇ ವಾರ ಬರ್ತಾ ಇರೋದು. ಬಂದಿದ್ದು ಅನುಕೂಲ ಆಗಿದೆ. ಒಂದು ಶುಗರ್ ಇತ್ತು ಅಂತ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ. 530 ಇತ್ತು ಶುಗರು. ಆ ಕಾರಣಕ್ಕೆ ಇದರಲ್ಲಿ ಫೇಸ್ಬುಕ್ಕಲ್ಲಿ ದೇವಸ್ಥಾನದ ಇದು ನೋಡ್ಬಿಟ್ಟು ಆಮೇಲೆ ಬಂದ್ವಿ ಇಲ್ಲಿ. ಇದು ಮೂರನೇ ವಾರ ಬಂದಿರೋದು. ಮೊದಲನೇ ವಾರ ಔಷಧಿ ಕೊಟ್ಟಿದ್ರು, ನಾನು ತೊಗೊಂಡಿರಲಿಲ್ಲ. ಟ್ಯಾಬ್ಲೆಟ್ ತೊಗೊತಾ ಇದ್ದೆ. ಆ ಟ್ಯಾಬ್ಲೆಟ್ ನಿಲ್ಲಿಸ್ಬಿಟ್ಟು ಇವಾಗ ಔಷಧಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ್ಮೇಲೆ ಇವತ್ತು ಚೆಕ್ ಮಾಡಿರೋದ್ರಲ್ಲಿ 137 ಇದೆ. 530 ಇತ್ತು, 137 ಇದೆ ನನಗೆ.
ಅಂದ್ರೆ ಶುಗರ್ ಇದೆ ಸರ್.
ಹಾಂ ಹೌದು, ಶುಗರ್ ಇದಕ್ಕೆ ಅಂದ್ಬಿಟ್ಟು ಬಂದಿದ್ದು. ಹಾಸ್ಪಿಟ್ಲಲ್ಲಿ 530 ಇತ್ತು. ಟ್ಯಾಬ್ಲೆಟ್ಗಳು ಹೆವಿ ಟ್ಯಾಬ್ಲೆಟು, ದಿನಕ್ಕೆ 4ರಿಂದ 5 ಟ್ಯಾಬ್ಲೆಟ್. ಇವಾಗ ಒಂದು ತೊಗೊತಾ ಇಲ್ಲ, ಬರೀ 3 ಟೈಮ್ ಔಷಧಿ ಮಾತ್ರ ತೊಗೊತಾ ಇದ್ದೀನಿ. ಆಮೇಲೆ ಆರೋಗ್ಯ ಪ್ರಾಬ್ಲಮ್ ಮಾಮೂಲಿ ಕೈ ಕಾಲು ನೋವು ಅದು ಇದು ಇತ್ತು. ಸ್ವಾಮೀಜಿಯವ್ರ ಹತ್ರ ಹೇಳಿದ್ವಿ, ಅದಕ್ಕೆ ಏನೇನು ಬೇಕೋ ಎಲ್ಲ ಮಾಡಿಕೊಟ್ರು. ತುಂಬ ಚೆನ್ನಾಗಿದೆ. ಆಮೇಲೆ ಸ್ನೇಹಿತರನ್ನೆಲ್ಲರನ್ನೂ ಕರ್ಕೊಂಬಂದಿದ್ದೀನಿ, ಎಲ್ಲರಿಗೂ ರಿಸಲ್ಟ್ ಚೆನ್ನಾಗಿದೆ. ನಮ್ಮ ಬಾಮೈದ ಅಂಗಡಿ ವ್ಯಾಪಾರ ಆಗಲ್ಲ, ಅದು ಪ್ರಾಬ್ಲಮ್ ಇತ್ತು, ಅವನಿಗೂ ಅದು ಆಗ್ತಾ ಇದೆ. ಅಂಗಡಿ ವ್ಯಾಪಾರ ಇದೆಲ್ಲ ಆಗ್ತಾ ಇದೆ.
ಬರೋದಕ್ಕೆ ಅನುಕೂಲ ಇದೆ.
ಅನುಕೂಲ ಇದೆ. ನಾವು ಗಾಡಿಯಲ್ಲಿ ನಮ್ಮ ಓನ್ ವೆಹಿಕಲಲ್ಲಿ ಬರ್ತೀವಿ. ಗೊತ್ತಿಲ್ದಿರೋರು ಇಲ್ಲೇ ಅಡ್ರೆಸ್ ಇದು ಮಾಡಿಕೊಂಡು ಲೊಕೇಶನ್ನು ಯೂಟ್ಯೂಬು ಫೇಸ್ಬುಕ್ಕಲ್ಲೆಲ್ಲ ಲೊಕೇಶನ್ಗಳಿದ್ದಾವೆ, ಅದರಲ್ಲಿ ತೊಗೊಂಡು ಬರ್ಬೋದು. ಲೊಕೇಶನ್ ಕರೆಕ್ಟಾಗಿ ಬರುತ್ತೆ ಇಲ್ಲಿಗೆ ಬರೋದಕ್ಕೆ. ತುಂಬ ಜನಗಳಿಗೆ ಗೊತ್ತಿಲ್ಲ ಹಾಸ್ಪಿಟ್ಲು ಅದು ಇದು ಅಂದ್ಕೊಂಡು ಹೋಗ್ತಾರೆ. ಇಲ್ಲಿ ಸ್ವಾಮೀಜಿ ಕೊಡ್ತಾ ಇರೋ ಔಷಧಿ ತುಂಬ ಚೆನ್ನಾಗಿದೆ. ಆರೋಗ್ಯಕ್ಕೂ ಬೇರೆ ಏನು ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಎಲ್ಲ ಏನಿಲ್ಲ.
ಸೈಡ್ ಎಫೆಕ್ಟ್ಸ್ ಏನು?
ನಾರ್ಮಲಾಗಿ ಫಸ್ಟು ಹಾಸ್ಪಿಟ್ಲಲ್ಲಿ ಹೋದರೆ ಅದು ತಿನ್ಬೇಡಿ ಇದು ತಿನ್ಬೇಡಿ ಅಂತಾರೆ, ಇಲ್ಲಿ ಎಲ್ಲಾನು ತಿನ್ರಿ ಅಂತಾರೆ, ಏನು ತೊಂದರೆ ಇಲ್ಲ.
ಮತ್ತೆ
ಆಮೇಲೆ ದೇವಸ್ಥಾನದಲ್ಲೂ ಅಷ್ಟೇ, ನೀವು ಎಲ್ಲೇ ದೇವಸ್ಥಾನಕ್ಕೆ ಹೋಗಿ ಇದ್ ಮಾಡಿ ಇಲ್ಲಿ ಬಂದು ಹೋದ್ಮೇಲೆ ಅದು ರಿಸಲ್ಟ್ ಒಂದ್ 3-4 ದಿನದಲ್ಲೇ ಗೊತ್ತಾಗತ್ತೆ. ನೀವೇನು ಔಷಧಿ ತಗೊಳ್ಳಿ ಬಿಡ್ಲಿ, 3-4 ದಿನದಲ್ಲಿ ಗೊತ್ತಾಗತ್ತೆ. ಅದು ನನ್ಗೆ ಅನುಭವ ಆಗಿದೆ, ಈ 3 ವಾರದಲ್ಲಿ ಅನುಭವ ಆಗಿದೆ.
ಬರೋರು
ಹೊಸ್ದಾಗಿ ಬರೋರಿಗೆ ಅದೇ ಹುಷಾರಿಲ್ದರೆ ಬರೇ ಬೇರೆ ಎಲ್ಲಾ ಕಾಯಿಲೆಗೂ ಇದಕ್ಕೆ ಔಷಧಿ ಕೊಡ್ತಾ ಇದ್ದಾರೆ, ತೊಂದರೆ ಏನಿಲ್ಲ. ಇಲ್ಲಿ ಬಂದೇ ನೀವು ಔಷಧಿ ತಗೊಂಡು ನೋಡಿದ್ಮೇಲೆ ಆಮೇಲೆ ನೀವು ಹೇಳ್ಬೋದು. ನನಗೆ ಗೊತ್ತಿರಂಗೆ ಇಲ್ಲಿ ಯಾರು ಹೇಳ್ಕೊಟ್ಟು ಇನ್ನೊಂದು ಹೇಳ್ಕೊಟ್ಟು ಮಾಡ್ತಾ ಇಲ್ಲ. ನಾನು ಬೆಂಗಳೂರಲ್ಲಿ ಆಟೋ ಸಂಘಟನೆ ಇದೆ, ನಾನು ಪ್ರೆಸಿಡೆಂಟ್ ಆಟೋ ಸಂಘಟನೆಗೆ. ಏನೋ ಅದು ಇದಕ್ಕಿದ್ದಂಗೆ ಟೆನ್ಷನ್ನು ಇದಕ್ಕೆ ಜಾಸ್ತಿ ಆಗೋಗಿತ್ತು. ಹಾಸ್ಪಿಟ್ಲಲ್ಲಿ ಇನ್ಸುಲಿನ್ ತಗೊಳ್ಳೇಬೇಕು, ಟ್ಯಾಬ್ಲೆಟ್ ತಗೊಳ್ಳೇಬೇಕು ಅಂತ ಹೇಳಿದ್ರು. ಆ ಡಾಕ್ಟ್ರಿಗೆ ಚಾಲೆಂಜ್ ಆಗೈತೆ, ನಾನು ಇವತ್ತು ಹೋಗಿ ಚೆಕ್ ಮಾಡಿಸಿದ್ದಕ್ಕೆ. ಅವ್ರು ಹೇಳ್ದೆ 10 ದಿನ ಆಯಿತು ಟ್ಯಾಬ್ಲೆಟ್ ಎಲ್ಲ ಬಿಟ್ಟು ಅಂದೆ. ಅವ್ರು 500 ಮೇಲೆ ಜಾಸ್ತಿ ಆಗಿರತ್ತೆ ಅಂದರು. ಅವರೇ ಚೆಕ್ ಮಾಡಿ ಎಲ್ಲ ನಾರ್ಮಲ್ ಆಗಿದೆ, ಆರಾಮಾಗಿ ಹೋಗಿ ಅಂತ ಕಳಿಸಿದ್ರು.
Bethamangala sir. ನಮ್ಮ ಅಪ್ಪಗೆ ಮೈ ಹುಷಾರಿರ್ಲಿಲ್ಲ. ತುಂಬ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ. ಬಟ್ ಇದು ಇದೇ ಮೀಡಿಯಾದಲ್ಲಿ ನೋಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದ್ವಿ. ತುಂಬ ಸೀರಿಯಸ್ ಆಗಿ ಇಲ್ಲಿಗೆ ಬಂದ್ವಿ. ಬಂದು ಫಸ್ಟ್ ವೀಕಲ್ಲೇ ಪರವಾಗಿಲ್ಲ, ಒಂದು 30% ಅಂತೂ ಕಮ್ಮಿ ಆಯಿತು. ಆಮೇಲೆ 2 ವೀಕಿಂದ ಬರ್ತಾ ಇದೀವಿ. ಇವಾಗ ನಾರ್ಮಲ್ ಆಗಿ ನಡ್ಕೊಂಡು ತಿನ್ಕೊಂಡು ಆರಾಮಾಗವ್ರೆ. ಅಷ್ಟು ಮಾತ್ರ.
ನಿಮ್ಮ ಸಮಸ್ಯೆ ಎಲ್ಲ ಕ್ಲಿಯರ್?
ಹೌದು ಸರ್, ಸಮಸ್ಯೆ ಎಲ್ಲ ಒಂದು 70% ಎಲ್ಲ ಕ್ಲಿಯರ್ ಅನ್ಸುತ್ತೆ.
ಏನಾಗಿತ್ತು?
ಸರ್, ಅವ್ರಿಗೆ ಏನೋ ಸ್ವಲ್ಪ ಗ್ರಹದ ಏನೋ ಸ್ವಲ್ಪ ಇದಿತ್ತು, ಪ್ರಾಬ್ಲಮ್ ಇತ್ತು.
ಕೆಟ್ಟ ದೃಷ್ಟಿನ ಅಥವಾ?
ಹ್ಞೂ ಸರ್, ಅದೇ ಕೆಟ್ಟದ್ದು ದೃಷ್ಟಿ. ಇವಾಗ ನಾರ್ಮಲ್ ಆಗಿ ಪರವಾಗಿಲ್ಲ, ಊಟ ಮಾಡ್ತಾರೆ ಇವಾಗೆಲ್ಲ. ಇಲ್ಲಿ ಸ್ವಲ್ಪ ಕಂಡೀಷನ್ ಆರಾಮಾಗಿ ಓಡಾಡ್ತಾವ್ರೆ.